ನೀರು ಮತ್ತೆ ಜಾಸ್ತಿ ಆಗ್ತದೆ. ಕ್ಲಿಯರ್ ಆಗಿದೆ ಹೊಳೆ ನೋಡಿ ಇವಾಗ. ನೋಡಿ ಅಂತೆ ನೋಡಿ, ಮುಕ್ಕಾಲು ಮುಳುಗಿದೆ ಅವಳು. ಅವಳು ಅದು ಇದರದ್ದು ಪಲ್ಯ ಮಾಡಲಿಕ್ಕೆ ಆಗ್ತದೆ ಅಂತ ನನಗೆ ಇಲ್ಲಿ ತನಕ ಗೊತ್ತಿರಲಿಲ್ಲ. ನಿಮಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಹೀಗಿರ್ತದೆ ನೋಡಿ ಇದು. ಅವರಲ್ಲಿ ಹೋಗಿ ಹರಿವೆ ಉಂಟು ಕೊಡಲಿಕ್ಕೆ, ಅದು ಕೊಟ್ಟು ಆಮೇಲೆ ಕೈಕಂಬದಲ್ಲಿ ಸ್ಕೂಟಿ ನಿಲ್ಲಿಸಿ ಅಲ್ಲಿಂದ ನಾಗೇಶಣ್ಣನ ರಿಕ್ಷಾದಲ್ಲಿ ಹೋಗೋದು. ಟೈಲ್ಸ್ ಎಲ್ಲ ತಂದಾಯಿತು, ನಾಗೇಶಣ್ಣ ತಗೊಂಡು ಬಂದರು. ಇವಾಗ ಅವರೇ ಅನ್ಲೋಡ್ ಮಾಡಿ ಆಗ್ತದೆ. ಸಿಡಿಲು ಅಂತ ಹೇಳಿದರೆ ಇವಾಗ ಭಯ ಸ್ಟಾರ್ಟ್ ಆಗಿದೆ ನನಗೆ. ಮುಂಚೆ ಎಲ್ಲ ಅಷ್ಟು ಭಯ ಆಗ್ತಿರ್ಲಿಲ್ಲ, ಇವಾಗಂತೂ ಏನೋ ಒಂದು ಭಯ. ಅದಕ್ಕೆ ಲೈಟಾಗಿ ಬರ್ತಾ ಉಂಟು ಮಳೆ. ಹೋಗ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ. ಮಳೆ ನಿಂತಿತ್ತು ಕೂಡ, ಗುಡುಗು ಕೂಡ ನಿಂತಿತ್ತು. ಅಂದರೆ Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆರಳಿಗೆ ಬೆಳಗ್ಗೆನೇ ತಾಗಿದೆ. ನಾನು ಒಂದು ಮೊನ್ನೆ ಈ ಬೆರಳಿಗೆ ಬಲಕೈ ತಾಗಿತ್ತಲ್ಲ, ಈ ಬೆರಳಿಗೆ ಅದು ಕಮ್ಮಿ ಆಯಿತು. ಅದು ಕಮ್ಮಿ ಆದಾಗೆ ಇದಕ್ಕೆ ತಾಗಿದೆ. ಎಂತ ಇಲ್ಲ, ಒಂದು ಎಷ್ಟು ಚಿಕ್ಕ ಗಾಯ ಆದರೂ ಬಳ್ಳಂತ ಬ್ಲಡ್ ಬರ್ತದೆ. ಅದಕ್ಕೆ ಜೇನುತುಪ್ಪ ಹಾಕಿ ಕಟ್ಟಿದ್ದು. ಕಡಿಮೆ ಆಗ್ಬೋದು, ಒಂದೆರಡು ಸಲ ಕಡಿಮೆ ಆಗ್ಬೋದು, ತೊಂದರೆ ಇಲ್ಲ. ಹಾಗೆ ಎಂತಂತ ಹೇಳಿದರೆ ಇವಾಗ ಹಾಲು ಕರೀಲಿಕ್ಕೆ ಉಂಟಲ್ಲ, ಎರಡು ಕೈ ಯೂಸ್ ಮಾಡಿ ಹಾಲು ಕರಿಬೇಕು. ಒಂದು ಬಲ ಕೈಲಿ ಕರಿದು ಬಚ್ಚುವಾಗ ಎಡ ಕೈಲಿ ಕರಿಬೇಕು. ಆಗ ಈ ಬೆರಳೆರಡೇ ಯೂಸ್ ಆಗೋದು, ಇದು ಎರಡು ಯೂಸ್ ಆಗೋದಿಲ್ಲ. ಇದು ಮೂರು ಬೇಕೇ ಬೇಕು, ಇಂಪಾರ್ಟೆಂಟ್. ಕರಿಯುವಾಗ ನೋವಾಗ್ತದೆ, ಬೇರೆ ಅದರಲ್ಲಾದರೂ ಮ್ಯಾನೇಜ್ ಮಾಡ್ಬೋದು. ಹಾಗೆ ಆಯಿತು, ಬೆಳಗ್ಗೆದು ಕೆಲಸ ಆಯಿತು. ಇವತ್ತು ವರ್ಕರ್ಸ್ ಇದ್ದಾರೆ. ಅದು ನಿನ್ನೆ ಅಲ್ಲಿಂದ ತಂದ ಪಂಪ್ ಇತ್ತಲ್ಲ, ಅದನ್ನು ಇವತ್ತು ಪಾರ್ಟ್ ಮಾಡಿ, ಅಂದರೆ ಮೂರು ಪಾರ್ಟ್ ಮಾಡಿ ಅದು ನಟ್ ಬೋಲ್ಟ್ ಎಲ್ಲ ತೆಗೆದು ಬಿಚ್ಚಿಸಿ ಶಿಫ್ಟ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇವತ್ತು ನಾನು ಟೈಲ್ಸ್ ತರಲಿಕ್ಕೆ ಹೋಗೋದು ಮಧ್ಯಾಹ್ನ ಮೇಲಿಂದ. ಅವರು ನಾಗೇಶಣ್ಣ ಇದ್ದಾರಲ್ಲ, ನಮ್ಮಲ್ಲಿ ಯಾವಾಗಲೂ ಮಾಮೂಲಿ ಬರ್ತಾರೆ ರಿಕ್ಷಾದವರು. ಅವರು ಮಧ್ಯಾಹ್ನ ತನಕ ಫ್ರೀ ಇಲ್ಲ. ಹಾಗೆ ಮಧ್ಯಾಹ್ನ ಅವ್ರು ಬಂದಾಗೆ ನಾನು ಹೋಗಿ ತಗೊಂಡು ಬರಬೇಕು. ಅದರೊಳಗೆ ನಂದು ತಿಂಡಿ ಮತ್ತು ಊಟಕ್ಕೆ ಏನಾದರೂ ಚಟ್ನಿ ಮತ್ತು ಹುಲ್ಲು, ದನಗಳ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಹಾಗೆ ಇವಾಗ ಅದು ಬೆಳಗ್ಗೆದು ಕೆಲಸ ಆಯಿತು. ದನಗಳನ್ನೊಂದು ಹೊರಗೆ ಕರ್ಕೊಂಡು ಹೋಗಬೇಕು. ಬನ್ನಿ ಹೋಗುವ. ಪಂಪು ನೋಡಿ, ಪಂಪ್ ಇದು ಒಂದು ಪಾರ್ಟು ಅವರು ವರ್ಕರ್ಸ್ ತಗೊಂಡೋದ್ರು ಇಂಜಿನ್ ಇದು. ಮತ್ತೊಂದು ಕೆಳಗಿರ್ತದಲ್ಲ ಅದನ್ನು ಅಪ್ಪ ತಗೊಂಡೋದ್ರು. ಇದೊಂದುಂಟು, ನನ್ನಿಂದ ಸಾಧ್ಯ ಇಲ್ಲ, ಅವರು ಯಾರಾದರೂ ಕೊಂಡೋಗ್ಬೋದು. ನನಗೆ ದನಗಳನ್ನೊಂದು ಕರ್ಕೊಂಡು ಹೋಗ್ಬೇಕೀಗ. ನಿನ್ನೆ ಕ್ಲೀನ್ ಮಾಡಿದ ಮೇಲೆ ಬಾವಿಯಲ್ಲಿ ನೀರಾಗಿದೆ. ಮೀನುಗಳು ಎಂತ ಸಾಯಲಿಲ್ಲ ಪುಣ್ಯಕ್ಕೆ ನಂದು, ಎಲ್ಲ ಸಜೀವ ಇದ್ದಾವೆ ಅವುಗಳು. ಅದರೊಳಗಡೆ ಮಾಟೆ ಇರ್ತದಲ್ಲ, ಗುಂಡಿ ಗುಂಡಿ ಒಳಗಡೆ ಉಂಟು, ಅದರೊಳಗಡೆ ಹುಗ್ಗಿ ಕೂತಿದ್ವಂತೆ. ಅಂದರೆ ಅಂತರ್ಜಲ ಬರ್ತದೆ ನೋಡಿ, ಅದರೊಳಗಿತ್ತು ಅಂತ ಹೇಳಿದರು ಕೆಳಗೆ ಮಣ್ಣು ತೆಗೆದಿದ್ದವರು. ಹಾಗೆ ಯಾವುದು ಸಾಯಲಿಲ್ಲ ಪುಣ್ಯಕ್ಕೆ. ನನಗೊಂದು ಹೆದರಿಕಾಗಿತ್ತು, ಮೀನುಗಳು ಸತ್ತರೆ ಎಂತ ಮಾಡೋದಪ್ಪ, ನಾನು ಎಲ್ಲಿಂದ ಇವಾಗ ತಂದು ಹಾಕೋದು ಅಂತ. ಹಾಗೆ ಬಾವಿದು ನೀರು ಇನ್ನೂ ಸ್ವಲ್ಪ ಕ್ಲೀನ್ ಆಗಬೇಕಷ್ಟೇ, ಅಂದರೆ ನಿನ್ನೆ ಮಳೆ ಬಂದು ಮತ್ತು ಕ್ಲೀನ್ ಮಾಡಿದಲ್ಲ ಹಾಗೆ. ದನಗಳನ್ನು ಕರ್ಕೊಂಡು ಹೋಗಿ ಕಟ್ಟಿ ಆಯಿತು. ನಾನು ಮಧ್ಯಾಹ್ನ ತನಕ ಅವರನ್ನು ನೋಡ್ಕೊಳ್ಳೋದು ಮಧ್ಯಾಹ್ನ ತನಕ ಒಂದು 3 ಸಲ ಆದರೂ ಬದಲಿಸಬೇಕು. ಇವಾಗ ಅದು ಕಾಯಿ ಇರೋದ್ರಿಂದ ಹೇಳೋದು ಬೇಡ, ಅವುಗಳು ಕಂಟ್ರೋಲ್ ತಪ್ಪಿದರೆ ಕಾಯಿ ತಿನ್ನಲಿಕ್ಕೆ ಹೋಗ್ತಾರೆ. ಹಾಗೆ ಇವಾಗ ಹುಲ್ಲಿರುವಲ್ಲಿ ಕಟ್ಟಿದ್ದೇನೆ. ಇನ್ನು ಹೋಗಿ ಆವಾಗ ನಾನು ಅಪ್ಪನ ಹತ್ರ ಹೇಳಿದೆ, ದನಗಳನ್ನೊಂದು ಕಟ್ಟಲಿಕ್ಕೆ ಬರಬೇಕಪ್ಪ ಅಂತ. ಆಯಿತು ಬರ್ತೇನೆ ಹೇಳಿದರು. ವರ್ಕರ್ಸ್ ಬಂದಮೇಲೆ ಜನ ಇಲ್ಲ, ಪತ್ತೇ ಇಲ್ಲ. ಅವರು ನನ್ನ ದನಗಳನ್ನು ಈಗ ಬಿಡ್ತೇನೆ ಈಗ ಬಿಡುವ ಬಿಡುವ ಅಂತ ಕಾದು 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 ಸಾಕಾಯಿತು. ಅವರು ಆ ಪಂಪಿದು ವರ್ಕಿಗೆ ಹೋದರು. ಈಗ ಬಿಟ್ಟಾದ ಮೇಲೆ ಬರ್ತಾಯಿದ್ದಾರೆ ಮನೆಗೆ. ಹಾಗೆ ಹಾಗೆ ಒಮ್ಮೊಮ್ಮೆ ಒಬ್ಬೊಬ್ಬಳೇ ಮ್ಯಾನೇಜ್ ಮಾಡಬೇಕಾಗ್ತದೆ ಎಲ್ಲ ಸಹ. ಪಡ್ಡಿ ಎಂತ ಉಪದ್ರ ಮಾಡ್ತಾನೆ ಪಡ್ಡಿ ಅಂತ. ಅವರಿಬ್ಬರು ನೋಡಿ ಕ್ಯೂಟಿ ಪೈಗಳು ನಂದು. ಅದೊಂದು ಎ ಬಿ ಮತ್ತೊಂದು ಶಿಂಕು ಡಿಂಕು ರಿಂಕು ಡಿಂಕು. ಹೆಸರು ಇಡ್ಬೋದು, ಆದರೆ ಕರೆಯುವಾಗ ಗೊತ್ತಾಗೋದಿಲ್ಲ ಯಾರು ಅಂತ. ಯಾರನ್ನು ಕರೆದ್ರೆ ಯಾರು ಬರ್ತಾರೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಆಟಾಡ್ತಾರೆ ಆಟಾಡ್ತಾರೆ ಗುಂಡ ಮಗಳು. ಪೂರ್ತಿ ಪೂರ್ತಿ ಮಣ್ಣೆಲ್ಲ ಮಾಡಿಡ್ತಾನೆ ಬೆಕ್ಕು ಚಿಕ್ಕ ಮರಿಗಳ ಮೇಲೆ. ಒಂದು ಬಿಡುವಾಗ ಇನ್ನೊಂದು ಹಿಡಿತದೆ ಅವನನ್ನು. ಅಯ್ಯೋ ದೇವರೇ. ಇನ್ನು ಬಟ್ಟೆ ತೊಳಿಲಿಕ್ಕೆ ಇಲ್ಲಿ ಬರ್ಬೋದು, ನೀರು ತುಂಬ ಆಗಿದೆ ನಿನ್ನೆ ಮಳೆ ಬಂದು. ನಾನು ಬರ್ತಾ ಇರಲಿಲ್ಲ, ನಾನು ಮನೆ ಹತ್ರನೇ ವಾಶ್ ಮಾಡಿ ಹಾಕ್ತಿದ್ದೆ, ರಾತ್ರಿ ವಾಶ್ ಮಾಡಿ ಹಾಕ್ತಿದ್ದೆ. ಮಳೆಗೆ ಚೆಂದ ನೀರು ಬಂದಿದೆ ಮಾತ್ರ. ಅಂದರೆ ಮೊನ್ನೆ ಮುಳುಗ್ತವೇ ಇರಲಿಲ್ಲ ಬಟ್ಟೆ, ಇವಾಗ ಚೆಂದ ಮುಳುಗ್ಬೋದು. ನಂದು ಬೆಳಗ್ಗೆ ತಿಂಡಿಯೆಲ್ಲ ಆಗಿ ಮಧ್ಯಾಹ್ನಕ್ಕೆ ಚಟ್ನಿ ಎಲ್ಲ ರೆಡಿ ಮಾಡಿಟ್ಟು, ಅನ್ನ ಎಲ್ಲ ಮಾಡಿಟ್ಟು. ಅನ್ನ ಅಂದರೆ ಗಂಜಿ ಆಯಿತಾ, ನಮ್ಮಲ್ಲಿ ಜಾಸ್ತಿ ಗಂಜಿಯೇ ಮಾಡೋದು. ಅವರಿಗೆ ವರ್ಕರ್ಸ್ ಇದ್ದಾರಲ್ಲ ಅವರಿಗೆ ಅದೇ ಇಷ್ಟ, ಅದಕ್ಕೆ ಅದೆಲ್ಲ ಮಾಡಿಟ್ಟು ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಹುಲ್ಲಿಗೆ ಬಂದೆ. ಇವತ್ತು ಬೆಳಗ್ಗೆನೇ ಬಂದಿದ್ದೇನೆ. ಬೆಳಗ್ಗೆ ಅಂದರೆ ಒಂದು 11 ಗಂಟೆ ಆಯಿತು, 12 ಗಂಟೆ ಮೇಲೆ ಮಧ್ಯಾಹ್ನ ಅಲ್ಲ, ಹಾಗೆ ಈಗ ಬೆಳಿಗ್ಗೆನೇ ನನಗೆ ಬೆಳಗ್ಗೆ ಬಂದಿದ್ದೇನೆ. ಇಲ್ಲಾಂದ್ರೆ ಅವುಗಳು ಮಧ್ಯಾಹ್ನ ಮೇಲಿಂದ ಬರ್ತೇನೆ. ಮಧ್ಯಾಹ್ನ ಮೇಲಿಂದ ನನಗೆ ಇವತ್ತು ಪುರ್ಸೋತಿಲ್ಲ, ಯಾಕಂದರೆ ನಾನು ಹೋಗಬೇಕಲ್ಲ, ಕಡಬಕ್ಕೆ ಹೋಗಬೇಕು ಟೈಲ್ಸ್ ತರಲಿಕ್ಕೆ. ಹಾಗೆ ಇವಾಗಲೇ ಮಾಡಿಟ್ಟರೆ ನಂಗೆ ಈಸಿ ಆಗ್ತದೆ ಅಂತೇಳಿ. ಮತ್ತು ನಿನ್ನೆ ಎಷ್ಟು ಜೋರು ಮಳೆ ಬಂದು ಅಂತೇಳಿದರೆ ಹೊಳೆಯಲ್ಲೆಲ್ಲ ನೀರು ಜಾಸ್ತಿ ಆಗಿದೆ, ಮತ್ತು ನಮ್ಮ ಕಣಿಯಲ್ಲಿ ನೀರು ಜಾಸ್ತಿ ಆಗಿದೆ. ಬಟ್ಟೆಲ್ಲ ವಾಶ್ ಮಾಡಲಿಕ್ಕೆ ಈಸಿ ಆಗ್ತದೆ. ಆದರೆ ಒಂದು ಮೇನ್ ಪ್ರಾಬ್ಲಮ್ ಅಂತೇಳಿದರೆ ಇವು 2 ದಿವಸ ಕರೆಂಟ್ ಇರಲಿಕ್ಕಿಲ್ಲ. ನಾನು ಫೋನ್ ಹೇಗೆ ಚಾರ್ಜ್ ಮಾಡಲಿ, ಹೇಗೆ ವ್ಲಾಗ್ ಮಾಡಲಿ ಅಂತ ಗೊತ್ತಿಲ್ಲ. ಚಾರ್ಜ್ ಇರುವಷ್ಟು ಹೊತ್ತು ವ್ಲಾಗ್ ಮಾಡೋದು. ಹಾಗೆ ಎಂತಂತ ಹೇಳಿದರೆ ಎಲ್ಲ ಕಡೆ ಮರ ಬಿದ್ದು, ಒಂದು ನಾನು ಹೋಗುವಾಗಲೇ ಒಂದು 3-4 ಕಡೆ ಮರ ಬಿದ್ದದಿತ್ತು. ಅದನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದಾರೆ. ಆದರೆ ಕಂಬಗಳೆಲ್ಲ ಕೆಲವು ಕಡೆ ಹೋಗಿದೆ, ಇನ್ನು ಬೇರೆ ಎಲ್ಲ ಯಾವ ಕಡೆ ಎಲ್ಲ ಹೋಗಿದೆ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ನಾನು ಹೋಗುವಾಗಲೇ ನಮ್ಮ ದಾರಿಯಲ್ಲಿ ಸಹ ಒಂದು ಗೆಲ್ಲು ಬಿದ್ದಿತ್ತು. ನನಗೆ ಆಯಿತು ಇವತ್ತು ವ್ಲಾಗ್ ಹೋಗುವುದಿಲ್ಲ, ಎಂತಾದರೂ ಇರಲಿ, ಇವತ್ತು ಎಂತ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ. ಯಾಕಂದರೆ ಅದು ತೆಗಿಲಿಕ್ಕೆ ನನ್ನಿಂದ ಆಗ್ತಿಲ್ಲ, ಟ್ರೈ ಮಾಡಿದೆ ಮಾಡಿದೆ ಆಗ್ತಿಲ್ಲ. ಮತ್ತು ಇದ್ದ ಶಕ್ತಿಯೆಲ್ಲ ಪ್ರಯೋಗ ಮಾಡಿ ಒಂದು ಸ್ವಲ್ಪ ದೂಡಿ ಆಚೆ ಹಾಕಿದೆ, ಮತ್ತು ಸ್ವಲ್ಪ ಜಾಗ ಸಿಕ್ಕಿತ್ತು ಹೋಗಲಿಕ್ಕೆ ಸ್ಕೂಟಿ, ಅಲ್ಲಿಂದ ಸ್ಕೂಟಿ ತಗೊಂಡು ಬಂದೆ. ಮತ್ತು ಅದಲ್ಲದೆ ಕನ್ಫ್ಯೂಷನಲ್ಲಿ ಯಾವುದೋ ಒಂದು ವೀಡಿಯೋ, ಅಂದರೆ ಲಾಸ್ಟ್ ಕ್ಲಿಪ್ಪಿದು ವೀಡಿಯೋ ಹಾಕಿಟ್ಟಿದ್ದೇನೆ. ಒಂದು ಸೆಕೆಂಡಲ್ಲಿ ಹೋಯ್ತಾಯ್ತಾ. ಆದರೆ ನನಗನ್ಸಿದ್ದು ಒಂದು ಸೆಕೆಂಡಲ್ಲಿ ಹೇಗೆ ಅಷ್ಟು ಬೇಗ ಹೋಯಿತು ಅಂತ ಆಲೋಚನೆ ಮಾಡ್ತಾ ನನಗೆ ಗೊತ್ತೇ ಇಲ್ಲ. ಮತ್ತೆ ಸಹ ನಾನು ಟ್ಯಾಗ್ಸ್ ಎಲ್ಲ ಹಾಕಿದೆ, ಟೈಟಲ್ ತಮ್ನೇಲ್ ಅದೆಲ್ಲ ಹಾಕಿದೆ, ಮಾನಿಟೈಸೇಷನ್ ಎಲ್ಲ ಆನ್ ಮಾಡಿದೆ. ಮತ್ತು ನಾನು ಪ್ಲೇ ಮಾಡಿ ನೋಡ್ತೇನೆ, ಅದರಲ್ಲಿ 20 ಎಷ್ಟು ಒಂದು 17 ಸೆಕೆಂಡ್ಸಿದಷ್ಟೇ ಹೋದ್ದಾಯಿತಾ. ಮತ್ತು ಅದನ್ನು ರಪ್ಪ ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ. ನನಗಾಯ್ತು ಇವತ್ತು ನಿಜವಾಗಿ ಸಹ ಹೋಗುವುದಿಲ್ಲ. ಅಷ್ಟೊತ್ತಾಗುವಾಗಲೇ 7:15 ಗಂಟೆ ಆಗಿದೆ. ನಾನು ಅಷ್ಟೊತ್ತು ಯೋಚನೆಯಲ್ಲಿಯೇ ಇರಲಿಲ್ಲ, ನಂದು ಬೇರೆ ಯಾವುದೋ ಹೋಗಿದೆ ಅಂತ. ಮತ್ತೆ ನೋಡಿದರೆ 7:15 ಆಯಿತು, ಇವತ್ತು ಹೋಗುವುದಿಲ್ಲ, ದೇವರ ಮೇಲೆ ಭಾರ ಹಾಕಿ ನಿಂತೆ. ನೋಡಿದರೆ 8 ಮಿನಿಟ್ಸ್ ರಿಮೈನಿಂಗ್ ಅಂತ ಬಂತು. ಅಷ್ಟೊತ್ತಾಗು ಹಬ್ಬ ಇವತ್ತು ಹೋಗ್ತದೆ ಅಂತ ಅನಿಸಿತು, ಮತ್ತೆ ಹೋಯಿತು. ಅಯ್ಯೋ ದೇವರೇ, ನಾನು ಯಾವ ಧ್ಯಾನದಲ್ಲಿದ್ದೆ ಅಂತ ಗೊತ್ತಿಲ್ಲ. ಅದು ನನಗೆ ಸಹ ಅಷ್ಟು ಫ್ಲ್ಯಾಶ್ ಆಗಲಿಲ್ಲ. ಯಾಕಂತ ಹೇಳಿದರೆ ನಂದು ಒಂದು ವೀಡಿಯೋ ಹೋಗಬೇಕಾದ್ರೆ 90% ಅಲರ್ಟ್ ಅಂತ ಬರ್ತದೆ, ಅಂದರೆ ಅಷ್ಟು ನಿಮ್ಮದು ಡೇಟಾ ಮುಗೀತು ಅಂತ ಬರ್ತದೆ. ನಾನು ಯಾಕೆ ಇವತ್ತು ಅದು ಸಹ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ನಿಂತಿದ್ದರೆ ಇದು ನೋಡಿದೆ ಯಾವುದೋ ಬೇರೆ ಹೋಗಿದೆ. ಹಾಗೆ ಮತ್ತು ಕರೆಕ್ಟ್ ಆಯಿತು ಪುಣ್ಯಕ್ಕೆ. ಇವಾಗ ಹುಲ್ಲಿಗೆ ಬಂದೆ. ನಾನು ತುಂಬ ಮಾತಾಡಿದೆ ಅಂತ ಅನ್ನಿಸ್ತದೆ. ಹುಲ್ಲು ಮಾಡಿ ಹೋಗುವ. ವಿಷ್ಣು ಹೋಗ್ತಾ ಇದ್ದಾನೆ. ನೀರು ನೋಡಿ ಎಷ್ಟು ಬಂದಿದೆ ಹೊಳೆಯಲ್ಲಿ. ಹೊಳೆಗೆ ಬಂದು ಇನ್ನು ಆಚೆ ಹೋಗಬೇಡ ಎಲ್ಲಿ ಸಹ, ನನಗಾಗುವುದಿಲ್ಲ ಕರ್ಕೊಂಡು ಬರಲಿಕ್ಕೆ. ವಾವ್, ಇವತ್ತು ಸಹ ಒಂದು ಮಳೆ ಬಂದರೆ ತುಂಬ ಚೆಂದ ಇತ್ತು. ನೀರು ಮತ್ತೆ ಜಾಸ್ತಿ ಆಗ್ತದೆ. ಕ್ಲಿಯರ್ ಆಗಿದೆ ಹೊಳೆ ನೋಡಿ ಇವಾಗ. ಇದು ನೀರುಂಟಲ್ಲ ನಮ್ಮ ತೋಟಕ್ಕೆ ಹೋಗುದು ಇದೇ ನೀರು.
ಹುಲ್ಲಾಯಿತು ಒಂದು ಕಟ್ಟ. ಮಧ್ಯಾಹ್ನ ಮೇಲಿಂದ ಬರಬೇಕು ಅಂತಿಲ್ಲ, ಒಂದು ಕಟ್ಟ ದೊಡ್ಡದು ಮಾಡಿ ಆಯಿತು. ಇನ್ನೊಮ್ಮೆ ದನಗಳನ್ನು ಕರ್ಕೊಂಡೋಗಿ ನೀರ ಹತ್ರ ಬಿಟ್ಟು ಮತ್ತೆ ನಾನೊಂದು ಸ್ವಲ್ಪ ಹುಲ್ಲು ಮಾಡಿ ಪುಟ್ಟ ಕಣಿ ತಗೊಂಡು ಹೋಗಬೇಕು. ಯಾವಾಗಲೂ 1 ಗಂಟೆ ಹೀಗೆಲ್ಲ ಆದಮೇಲೆ ನಾನು ದನಗಳನ್ನು ಕರ್ಕೊಂಬಂದು ನೀರು ಕುಡಿಸ್ಲಿಕ್ಕೆ ಕರ್ಕೊಂಬರೋದು. ಇಲ್ಲಾಂತಂದರೆ ಮನೆ ಹತ್ರ ಕಟ್ಟಿ ಹಾಕಿದರೆ ಮನೆಯಲ್ಲಿ ಎಲ್ಲಿ ನೀರು ಹಾಕ್ಲಿಕ್ಕೆ ಆಗ್ತದಲ್ಲ ಬೈಪಣೆಯಲ್ಲಿ, ಅಲ್ಲಿ ನೀರು ಹಾಕೋದು. ಅವರಿಗೆ ಆದರೆ ಹೊಳೆ ಹತ್ರ ಬಂದು ಕುಡಿಲಿಕ್ಕೆ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ, ನಾವು ಮನುಷ್ಯರಿಗೆ ಇಷ್ಟು ಬಾಯಾರಿಕೆ ಆಗ್ತದೆ, ಇನ್ನು ಅವುಗಳಿಗೆ ಎಷ್ಟು ಆಗಲಿಕ್ಕಿಲ್ಲ. ಅವುಗಳು ನಮಗಿಂತ ಜೀವದಲ್ಲಿ ಎಷ್ಟು ದೊಡ್ಡದಲ್ಲ, ಅದಕ್ಕೆ ಬೇಗ ಬಿಟ್ಟೆ ಇವತ್ತು. ಮತ್ತು ಇವತ್ತು ಹೊಳೆ ಹತ್ತಿರವೇ ಅಲ್ಲ ಕಟ್ಟಿದ್ದು, ಹಾಗೆ ನೀರು ಕುಡಿಲಿಕ್ಕೆ ಸಹ ಈಸಿ ಆಗ್ತದೆ ಅವರಿಗೆ. ಅಷ್ಟೇ, ಹೊಳೆ ತನಕ ಹೋಗಿ ನೀರು ಕುಡಿಸಿ ಮತ್ತೆ ಪುನಃ ಈ ಕಡೆ ಕರ್ಕೊಂಡು ಬರೋದು ನಾನು. ಆಚೆ ಹೋದರೆ ಯಾರು ಮೇಂಟೈನ್ ಮಾಡೋದು? ಓಡೋದು ಹೋಗಿ ಗುಂಡಿಯಲ್ಲಿ ನಿಲ್ಲೋದು, ಅವಳದ್ದು ಹಾಗೆ ಕತೆ ನಮ್ಮ ಮಂಗುದು. ಹೊಳೆಯಲ್ಲಿ ನೀರು ಬಂದು ಎಷ್ಟು ಚೆಂದ ಕಾಣ್ತದೆ ನಮ್ಮ ಹೊಳೆ. ಇವುಗಳು ನೋಡಿ, ಅಯ್ಯೋ ಇದನ್ನು ನೋಡಿ ಅಂತೆ, ಅದಕ್ಕೆ ಸಹ ಸೆಕೆ ಆಗ್ತದೆ ಪಾಪ. ಹೀಗೆ ಕೆಸ ಬಿಟ್ಟಿತ್ತು ನೀರಲ್ಲಿ. ನೀನು ಹೋಗೋದಿಲ್ವಾ? ಇದಕ್ಕೆ ಅಷ್ಟಿಷ್ಟ ಇಲ್ಲ, ಇದು ನಮ್ಮ ಟಿಂಕಿ ಥರ, ಇದು ನಮ್ಮ ಕೂರನ್ ಥರ. ಅಯ್ಯಯ್ಯೋ ಅಯ್ಯೋ, ಕ್ಯೂಟಿ ಪೈ ಕ್ಯೂಟಿ ಪೈ ನೋಡಿ ಅಂತೆ ನೋಡಿ, ಮುಕ್ಕಾಲು ಮುಳುಗಿದೆ ಅವಳು. ಅವಳ ಅದು ಅವನ ಅಂತ ಗೊತ್ತಿಲ್ಲ ನನಗೆ. ಅದಕ್ಕೆ ಸಹ ಸೆಕೆ ಆಗ್ತದೆ ಅಲ್ಲ. ಮತ್ತೆ ಹೊಳೆ ಹತ್ರನೇ ಕಟ್ಟಿದ್ದೇನೆ, ಬಾಯಾರಿಕೆ ನೀರು ಕುಡೀಲಿ ಅಂತ. ಅಮ್ಮ ಅಲ್ಲಿದ್ದಾಳೆ. ನಮ್ಮದು ಪಂಪು ನೋಡಿ, ಇದು ನಿನ್ನೆ ತಗೊಂಡು ಬಂದದ್ದು, ಮತ್ತೆ ತಂದು ಇಲ್ಲಿ ಫಿಟ್ ಮಾಡಿ ಆಯಿತು. ಅಮ್ಮ ಅಲ್ಲಿದ್ದಾಳೆ, ಹೋಗುವ ಇನ್ನು. ಕಾಣ್ತದಲ್ಲ ಈ ಹುಲ್ಲು, ಇದು ನಾವು ಬಿಟ್ಟದ್ದು ದನಗಳು ತಿನ್ನೋದಿಲ್ಲ ಅಂತ. ಒಂದು ಸಬ್ಸ್ಕ್ರೈಬರ್ ಬಂದಿದ್ರಲ್ಲ, ಅವರು ಇದನ್ನು ಹೀಗೆ ಕಟ್ ಮಾಡಿ ಇದನ್ನು ತೋರಿಸಿ ಹೇಳಿದರು, ಇದರದ್ದು ಪಲ್ಯ ಮಾಡ್ತಾರಂತೆ. ಸೊ ನೀವು ಯಾರಾದರೂ ಮಾಡ್ತೀರಾ ಅಂತ ನನಗೆ ಹೇಳಿ. ನಾನು ಕೆಲವ್ರದ್ದು ನಾರ್ತ್ ಅವ್ರದ್ದು ವ್ಲಾಗ್ ನೋಡ್ತೇನೆ ಹಿಂದಿಯಲ್ಲಿ, ಅವರು ಇದೇ ಥರದ್ದು ಚೂರು ದಪ್ಪದಲ್ಲಿ, ಅಂದರೆ ಪಹಾಡಿ ಪೀಪಲ್ ಹೇಳ್ತಾರಲ್ಲ, ಬೆಟ್ಟ ಗುಡ್ಡಗಳಲ್ಲಿ ವಾಸಿಸುವವರು, ಅಂಥವರು ಇದಕ್ಕಿಂತ ಚೂರು ದಪ್ಪದಲ್ಲಿ ಪಲ್ಯ ಮಾಡೋದು ನೋಡಿದ್ದೇನೆ. ಆದರೆ ಇವ್ರು ಹೇಳಿದರು ಇದರದ್ದು ಪಲ್ಯ ಮಾಡಲಿಕ್ಕಾಗ್ತದೆ ಅಂತ. ನನಗೆ ಇಲ್ಲಿ ತನಕ ಗೊತ್ತಿರಲಿಲ್ಲ, ನಿಮಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಹೀಗಿರ್ತದೆ ನೋಡಿ ಇದು ಹುಲ್ಲು, ಹುಲ್ಲಿದು ಎಳತ್ತು ಎಸಳು ಬರ್ತದಲ್ಲ, ಅದನ್ನು ಪಲ್ಯ ಮಾಡೋದಂತೆ.
ಆಯಿತು ಗೈಸ್, ನಾನು ಹೊರಟಾಯಿತು. ಊಟ ಎಲ್ಲ ಮಾಡಿ ವರ್ಕರ್ಸ್ಗೆಲ್ಲ ಊಟ ಕೊಟ್ಟು ಹೊರಟಾಯಿತು. ನನಗೊಮ್ಮೆ ಮಹೇಶ್ ಅಣ್ಣನ ಮನೆಗೆ ಹೋಗ್ಲಿಕ್ಕೆ ಉಂಟು. ನಾನು ಹೇಳಿದ್ದೆಲ್ಲ ಬಂದು 30 ವರ್ಷ ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂತ. ಅವರಲ್ಲಿ ಹೋಗಿ ಹರಿವೆ ಉಂಟು ಕೊಡಲಿಕ್ಕೆ, ಅದು ಕೊಟ್ಟು ಆಮೇಲೆ ಕೈಕಂಬದಲ್ಲಿ ಸ್ಕೂಟಿ ನಿಲ್ಲಿಸಿ ಅಲ್ಲಿಂದ ನಾಗೇಶ್ ಅಣ್ಣನ ರಿಕ್ಷಾದಲ್ಲಿ ಹೋಗೋದು. ನನ್ನೊಟ್ಟಿಗೆ ಈಗ ಒಬ್ಬರು ವರ್ಕರ್ ಕೂಡ ಬರ್ತಾರೆ, ಅವರು ಮಧ್ಯಾಹ್ನ ಮೇಲಿಂದ ರಜೆ, ಹಾಗೆ ಅವರು ಸಹ ಒಟ್ಟಿಗೆ ಬರ್ತಾರೆ. ಅವರನ್ನು ಕರ್ಕೊಂಡು ಸೀದಾ ಹೋಗೋದು. ಟೈಲ್ಸ್ ಎಲ್ಲ ತಂದಾಯಿತು, ನಾಗೇಶ್ ಅಣ್ಣ ತಗೊಂಡು ಬಂದರು. ಇವಾಗ ಅವರೇ ಅನ್ಲೋಡ್ ಮಾಡ್ತಿದ್ದಾರೆ, ಮೇಸ್ತ್ರಿ ಅವರು ಇಲ್ಲ ಅದಕ್ಕೆ. ಇನ್ನು ಕಡಬದಿಂದ ಬಂದು ವರ್ಕರ್ಸ್ ಇದ್ದರು, ಅವರಿಗೆಲ್ಲ ಜ್ಯೂಸ್ ಎಲ್ಲ ಮಾಡಿಕೊಟ್ಟು ಅವರು ಹೋದರು. ಇದು ಅಲ್ಲಿಂದ ಹುಲ್ಲು ಹಿಡ್ದಿತ್ತಲ್ಲ ಬೆಳಗ್ಗೆ, ಅದನ್ನು ತಗೊಂಡು ಬಂದಾಗುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ನಿನ್ನೆ ಥರ ಗುಡುಗಿದ್ರೆ ಇವತ್ತು ಹಾಲು ತಗೊಂಡು ಹೋಗ್ಲಿಕ್ಕಿಲ್ಲ. ಗುಡುಗಿಗಿಂತ ಸಿಡಿಲಾಯ್ತಾ ಡಬ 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 ಅಂತ ಹೊಡಿತದೆ, ಅದೇ ಹೆದರಿಕೆ ಆಗೋದು. ಹೋಗುವಾಗ ಸ್ಕೂಟಿಯಲ್ಲೆಲ್ಲ ನಾನು ಒಬ್ಬಳೇ ಅಲ್ಲ, ನನಗೆ ಭಯ ಆಗ್ತದೆ. ಸಿಡಿಲು ಅಂತ ಹೇಳಿದರೆ ಇವಾಗ ಭಯ ಸ್ಟಾರ್ಟ್ ಆಗಿದೆ ನನಗೆ. ಮುಂಚೆ ಎಲ್ಲ ಅಷ್ಟು ಭಯ ಆಗ್ತಿರ್ಲಿಲ್ಲ, ಇವಾಗಂತೂ ಏನೋ ಒಂದು ಭಯ. ಅದಕ್ಕೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ನನಗೆ. ಹಾಲು ಸಾಧಾರಣ ಕರಿಯೋದು, ಅದು ನಾಯಿ ಬೆಕ್ಕುಗಳಿಗೆ ಹಾಕೋದು. ಆದರೆ ತಗೊಂಡು ಹೋಗೋ ಧೈರ್ಯ ಇಲ್ಲ ಗುಡುಗು ಎಲ್ಲ ಇದ್ದರೆ. ಆದರೆ ಇವತ್ತು ಗುಡುಗಷ್ಟು ಬರ್ತೇ ಇಲ್ಲ, ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವರೆಲ್ಲ ಬೆಕ್ಕುಗಳೆಲ್ಲ ಚಂಡಿಯಾಗಿ ಬಂದು ಕಿರ್ಚ್ತಿದ್ದಾರೆ ಈಗ ನನ್ನ ಹತ್ರ. ಎಂತ ನೀ ಮಾತ್ರ ಚಂಡಿ ಆಗ್ಲಿಕ್ಕೆ ನಾನು ಹೇಳಿದ್ನ ಜಿಂಕು, ಜಿಂಕಿ ಬಾಬು ಬಾ ನೀನ್ ಬಾ ಏ ಬಿ. ಏನೋ ಕಿರ್ಚುತ್ತಾರಪ್ಪ. ಚುಬ್ಬನ ಎಂತ ಕಿರ್ಚುದೆಂತ? ಟೈಮ್ ಆಗ್ಲಿಲ್ಲ ಇನ್ನು ಹಾಲು ಕರಲಿಕ್ಕೆ ಹೋಗ್ಲಿಕ್ಕೆ. ಲೈಟಾಗಿ ಬರ್ತಾ ಉಂಟು ಮಳೆ. ಲೈಟಾಗಿ ಗುಡುಗ್ತಾ ಉಂಟು. ತುಂಬ ಜೋರು ಗುಡುಗಿದ್ರೆ ಹೋಗ್ಲಿಕ್ಕಿಲ್ಲ. ಕುರ ಇವತ್ತು ಚಂಡಿ ಆಗ್ಲಿಕ್ಕಿಲ್ವಾ? ನಿನ್ನೆ ಒಂದು ಚಂಡಿ ಆಗಿದೆ ನನ್ನ, ಹೇಳುದು ಬೇಡ. ನನ್ನೊಟ್ಟಿಗೆ ಹುಲ್ಲಿಗೆ ಸಹ ಓಡಿ ಬಂದಿದ್ದಾನೆ ಚಂಡಿ ಹಾಕೊಂಡೆ ಅವನು ಟಿಂಕಿನು. ಹಾಲು ಕರ್ದಾಯ್ತು, ಅಪಧೈರ್ಯದಲ್ಲಿ ಹಾಲು ಕರ್ದೆ, ಹೋಗ್ಲಿಕ್ಕೂ ಆಗ್ತದಾ ಇಲ್ವಾ, ಹೋಗ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ. ಮಳೆ ನಿಂತಿತ್ತು ಕೂಡ, ಗುಡುಗು ಕೂಡ ನಿಂತಿತ್ತು. ಅಂದರೆ ಹನಿ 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 ಮಳೆ ಬಂತು, ನಿಂತಿತ್ತು ಕೂಡ. ಅಷ್ಟು ದೊಡ್ಡ ಮಳೆ ಬರಲಿಲ್ಲ ನಿನ್ನೆ ಅಷ್ಟು, ಮತ್ತು ಗುಡುಗು ಸಹ ಇಲ್ಲ. ಬರ್ಬೋದಾ ಅಂತ ಗೊತ್ತಿಲ್ಲ, ಬಟ್ ಇವಾಗಂತೂ ಸಾಧಾರಣ ಬಿಸಿಲು ಬಂದಾಗೆ ಅನಿಸ್ತದೆ. ಹೋಗುವ ಇನ್ನು. ಎಂತ ಮಾಡುದೆ ನೀನಲ್ಲಿ? ಜೂಲು ಹಾಲು ಕುಡ್ದ್ಲಾ ಇಲ್ವೋ ಗೊತ್ತಿಲ್ಲ ಮಾತ್ರ ಇವಳು.
ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaNayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಗ್ಲೇ ಬಂದು ನಿಂತಿದ್ದಾನೆ, ಹೀಗೀಗೆ ಮಾತಾಡಿಸ್ತಿದ್ದಾನೆ, ಅದಕ್ಕೆ ಇವನನ್ನು ಮಾತಾಡಿಸುವ ಅಂತ ನಿಂತದ್ದು. ನನ್ನ ಕೂರನಿಂದ ಕಡೆ ಸಹ, ಕೂರನ ಕಡೆಯಿಂದ ಸಹ ಬಾಯ್ ಬಾಯ್. ಬಾಯ್ ಹೇಳು ಕೂರಿನ ಚಿಂಗಿ ಒಂದೇ ಚಿಂಗಿ. ಬಾಯ್.